ನಮ್ಮ ಕೋರ್ ಕಮಿಟಿ ಮಿಟ್ಟಿ ಮೀಟಿಂಗ್ ಮಾತಾಡ್ತೀನಿ ಒಬ್ಬರ ಮಾತಾಡ್ತಾರ ನಮ್ಗಾಡ್ತಾರೆ ಎರಡು ನೋಟಿಸ್ ಬಂದ್ ನನ್ ಕಡೆ ಇದ್ದ ಎರಡು ಸಾತ್ ಇವತ್ ನಿಮ್ ಗೊತ್ತಾಯ್ತು ಅದೊಂದು ಕಟ್ ಅಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ ಕಟ್ ಅಂಡ್ ಪೀಸ್ ಮಾಡಿ ನಾ ಬರುದಿಲ್ಲ ಅಂದ್ರೆ ಹುಷಾರ ಹೈಕ್ ಮಾಡಕ್ಕೆ ಅದ್ರ ಅದ್ರ ಬಗ್ಗೆ ಅದ್ರ ಬಗ್ಗೆ ಹೋದ್ರೆ ಏನದು ಸಬ್ಜೆಕ್ಟ್ ಓದ್ ದಯವಿಟ್ಟು ಸಬ್ಜೆಕ್ಟ್ ಓದ್ರಿ ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಷಯ ಹೈಕ್ ಮಾಡಿಕೊಟ್ಟದ ನಾವು ಸಮರ್ಥ ಉತ್ತರ ಕೊಡ್ತೀವಿ ಅದೇನು ದೊಡ್ಡ ಅಂತ ಅನಾವತ್ತಲ್ಲ ಅದು ನೀವು ಸ್ಟಡಿ ಮಾಡ್ರಿ ಅದು ಅದೇನು ದೊಡ್ಡ ವಿಷಯ ನಮ್ದೊಂದು ಕಟ್ ಅಂಡ್ ನಮ್ಮ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ ಹೈಕ್ ಮಾಡಿ ನೋಡಿ ಹೈಕ್ ಮಾಡ್ಯಾ ಸರ್ ಸರ್ ನಮ್ಗೆ ಟೂರ್ ಮಾಡಕ್ಕೆ ಬಿಡ್ತರು ನೋಡ್ರಿ ವಿಜೇಂದ್ರ ಅವರು ಪಾಪ ಸಣ್ಣ ಹುಡುಗ ಅವಾಗ ರಾಜಕಾರಣ ಗೊತ್ತಲ್ಲ ಬಿ ಎಸ್ ಯಡಿಯೂರಪ್ಪ ಅವರು ಪುಟ್ಟ ಹೋರಾಟಗಾರ ಅವ್ರಿಗೆಲ್ಲಾ ಗೊತ್ತಿದೆ ಪಾಪ ವಿಜೇಂದ್ರ ಸಣ್ಣ ಹುಡುಗ ದಯವಿಟ್ಟು ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು ಮುಂದಿನ ಫ್ಯೂಚರ್ ಮತ್ತೆ ವಯಸ್ಸಾಗ ಅಧ್ಯಕ್ಷ ಬಿಟ್ಟರೆ ಒಳ್ಳೇದು ಮಾಡ್ಲೇಬೇಕಂತ ಹೇಳಿ ನೋ ಕಾಮೆಂಟ್ಸ್ ನೀವೇನು ನೀವೇ ಕೇಳಿ ಉತ್ತರ ಇದ್ದ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆಂಕರ್ಗಳಿಗೆ ಹೇಳ್ರಿ ಅದು ಸ್ವಲ್ಪ ನೋಟಿಸ್ ಓದಿ ಉತ್ತರ ಮಾಡಿ ಅದಕ್ಕೆ ನೋಡ್ರಿ ಆಗುದು ಬಿಡುದು ಬಿಟ್ಟು ದೇವ್ರ ಇಚ್ಛಾ ರಾಜ ನೋಡ್ರಿ ಹೈಕಮಾಂಡ್ ನೋಡಿ ಜಗತ್ ಒಂದು ಬಲಿಷ್ಠವಾದ ಪಾರ್ಟಿ ಇದು ಜಗತ್ನಲ್ಲಿ ಭಾರತ ಎಲ್ಲ ಅಂತ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಕಟ್ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ ಅದಕ್ಕೋಸ್ಕರ ಸ್ವಲ್ಪ ಅದಕ್ಕೆ ಸಮರ್ಥ ಉತ್ತರ ಕೊಡ್ತೇವೆ ನೀವದ ನಾ ಹೇಳಬಾರ್ದು ನೀವು ನೋಡ್ರಿ ನಿನ್ನೆ ಬೆಸ್ಟ್ ಬೀದರು ಬೀದರು ಏನೂ ಅಲ್ಲ ಬೆಳಗಾವ್ ಸಂಘಟನೆ ಐತಿ ನಾ ಎಂ ಎಲ್ ಪ್ರಮಾಣ ಸಂಘಟನೆ ಐತಿ ಇಲ್ಲಿ ಕೂಡ ದೊಡ್ಡ ಮತ್ತಲ್ಲ ಬೀದರ್ದಲ್ಲಿ ಒಂದು ಅದ್ಭುತವಂತ ಪ್ರದರ್ಶನ ಅದ ಅಲ್ಲ ಅದಲ್ರಿ ನಿಮ್ಮ ಮೀಡಿಯಾದ ಪಾಪ ಹೆಣಕಾಚಾಚಾರ ಕಡೆ ಒಂದು ವಿಡಿಯೋ ಐತೆ ಇಲ್ಲಿ ಐತೆ ಅವಂದ್ ಅಪ್ಪ ಮಕ್ಕಳು ಬ್ಲಾಕ್ ಬಿದ್ದಾನೆ ನೋಡ್ರಿ ಹ್ಞೂ ಅವ್ರು ಹೆಣಕಾಚಾರ ಪಾಪ ಒಳ್ಳೆ ಮನುಷ್ಯ ಅದಕ್ಕೆ ಪಾಪ ಅದಕ್ಕೆ ಅನಿವಾರ್ಯದ ಅವ್ರು ಯಡಿಯೂರಪ್ಪನ ಜೋಡಿ ಹೋಗ್ಲೇಬೇಕಾದಂತ ಪರಿಸ್ಥಿತಿ ಅವಾಗ

ಸಮರ್ಥ ಅನಿವಾರ್ಯ ನಮ್ಗೆ ಅನಿವಾರ್ಯ ಇಲ್ಲ ಥ್ಯಾಂಕ್ ಯು ದಾವಣಗೆರೆ ಸಮಸ್ಯೆ ಕ್ರಾಂತಿ ದಾವಣಗೆರೆ ಸಮಾಚಾರ